ನಮಸ್ಕಾರ ನನ್ನ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ರೇಷ್ಮೆ ಹುಳುಗಳು ನಾಲ್ಕು ಜ್ವರದ ಒಯ್ತಾವೆ. ನಾಲ್ಕು ಜ್ವರ ಅಂದ್ರೇನು, ಅದಕ್ಕೆ ಎಷ್ಟು ಸುಣ್ಣ ಹೊಡಿಬೇಕು, ಯಾವ ಥರ ಕುಂತ್ಕೋತಾವೆ ನಾಲ್ಕು ಜ್ವರಕ್ಕೆ, ಅದನ್ನ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ನಾಲ್ಕು ಜ ನಾಲ್ಕನೇ ಜ್ವರದ ಹುಳ ಅಂದರೆ ನೋಡಿ ಈ ಥರ ಇರ್ತವೆ. ಏನು ಮಾಡ್ತಾವಂದರೆ ಸ್ನೇಹಿತರೆ, ನಾಲ್ಕನೇ ಜ್ವರದ ಹುಳ ಅಂದರೆ ಒಂದು ಹಾವು ತನ್ನ ಪೊರೆನ ಹೇಗೆ ಮೈ ಮೇಲೆ ಕಳೀತದೋ ತೆಗೀತದೋ ಅದೇ ಥರ ಈ ರೇಷ್ಮೆ ಹುಳುಗಳು ನಾಲ್ಕನೇ ಜ್ವರಕ್ಕೆ ಕುತ್ಕೊಳ್ಳುವಾಗ ಮೇವು ಮೇಯಲ್ಲ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮೇವು ಮೇಯಲ್ತು. ಮೇವು ಮೇಯ್ತಿರದೆ ಅದೇ ಥರ ಸುಮ್ಮನೆ ನಿಂತ್ಕೊಬಿಡ್ತದೆ ಹುಳ. ಮೇವು ಮೇಯ್ದೆ ಆವಾಗ ಏನಾಯ್ತದೆ, ಅದೊಂದು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಇದ್ರ ಮೈ ಮೇಲಿರೋ ಚರ್ಮನೆಲ್ಲ ಸ್ಕಿನ್ನೆಲ್ಲ ತೆಗೀತದೆ. ಹಾವು ಒಂದು ಹಾವು ಯಾವ ಥರ ತೆಗೀತದೆ ಅದ್ರ ಚರ್ಮನ, ಆ ಥರ ಅದು ಚರ್ಮನ ತೆಗೀತದೆ. ತೆಗೆದಾದ್ಮೇಲೆ ಅದು ಹುಳ ದಪ್ಪ ಆಗೋಕ್ಕೆ ಟ್ರೈ ಮಾಡ್ತದೆ, ಟ್ರೈ ಆಯ್ತದೆ. ಅದು ಮೇಯ್ತಾ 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 ದಪ್ಪ ಆಯ್ತದೆ. ಅದಕ್ಕೆ ನಾಲ್ಕನೇ ಜ್ವರ ಅಂತಾರೆ. ನೋಡಿ ಯಾವ ಥರ ಜರಕೆ ಹುಳ ಸೊಪ್ಪು ಯಾವ ಥರ ಮೇಯಲ್ಲ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ರೇಷ್ಮೆ ಹುಳನು ಒಂದೇ ಸಮನಾಗಿ ಸೊಪ್ಪು ಮೇಯ್ದೆ ಸ್ಟ್ಯಾಂಡಲ್ಲಿ ಈ ರೀತಿಯಾಗಿ ತಲೆ ಎತ್ಕೊಂಡು ನಿಂತ್ಕೊಬಿಡ್ತದೆ. ಆ ಥರ ನಿಂತ್ಕೊಂಡಾಗ ಬೆಳೆನೂ ಸಹಿತ ಚೆನ್ನಾಗಾಯ್ತದೆ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ನೋಡಿ. ಹುಳ ಯಾವ ಥರ ಕೆಂಪು ಬಣ್ಣಕ್ಕೆ ಬಂದ್ಬಿಟ್ಟು ತಲೆನೆಲ್ಲ ಒಂಥರ ಈ ಥರ ಕೊಕ್ಕೆ ಥರ ಮಾಡಿಬಿಟ್ಟು ನಿಂತ್ಕೊಬಿಡ್ತದೆ, ಸೊಪ್ಪು ಮೇಯಲ್ಲ. ಅದನ್ನ ನಾವು ನಾಲ್ಕನೇ ಜ್ವರ ಅಂತೀವಿ ನಾವು. ಅವಾಗ ಏನು ಮಾಡಬೇಕು ಅಂದರೆ ನಾವು ಸುಣ್ಣನ ಸಿಂಪಡಣೆ ಮಾಡಬೇಕು. ಮೇಲ್ಗಡೆ ಯಾವ ರೀತಿ ಸಿಂಪಡಣೆ ಮಾಡಬೇಕು, ಎಷ್ಟು ಕೆ ಜಿ ಮಾಡಬೇಕು, ಒಂದು ಎಪ್ಪತ್ತೈದು ಮಟ್ಟಿಗೆ ಅನ್ನೋದನ್ನ ನಾನು ನಿಮಗೆ ಸಂಪೂರ್ಣ ವಿವರವನ್ನು ಮಾಹಿತಿ ಮುಖಾಂತರ ತಿಳಿಸ್ತೀನಿ. ಬನ್ನಿ ಸ್ನೇಹಿತರೆ. ನಾವು ಸುಣ್ಣ ಸಿಂಪಡಣೆ ಮಾಡುವ ಮೊದಲು ತೇವಾಂಶ ಮಾಡ್ಕೊಂಡಿರುವಂಥ ಬಟ್ಟೆನ ಈ ಥರ ಮಾಸ್ಕ್ ಥರ ಕಟ್ಕೊಳ್ಬೇಕು. ಆನಂತರ ನೋಡಿ ಈ ಥರದೊಂದು ಸೊಳ್ಳೆ ಪರ್ದನ ತಗೋಬೇಕು ನಾವು. ಆದಮೇಲೆ ಸುಣ್ಣ ತಗೋಬೇಕು. ಮೈ ಮೇಲೆ ಸುಣ್ಣ ಬೀಳೋ ರೀತಿ ಸಿಂಪಡಣೆ ಮಾಡ್ಬೇಕು ನಾವು ಹಿಂಗೆ. ಯಾಕೆ ಅಂದರೆ ಅದ್ರ ಮೈ ಮೇಲಿರೋ ತೇವಾಂಶನ ಅದ್ರ ಮೈ ಮೇಲಿರೋ ತೇವಾಂಶನ ಹೀರ್ಕೊತದೆ ಸುಣ್ಣ. ಹೀರ್ಕೊಂಡಾಗ ಅದು ಅದರಲ್ಲಿರೋ ಸ್ಕಿನ್ನು ಓಪನ್ ಆಗೋಕ್ಕೆ ಸಹಾಯ ಮಾಡ್ತದೆ ಸುಣ್ಣ. ಮತ್ತು ತೇವಾಂಶ ಇದು ಎಳ್ಕೊಂಡಾಗ ಅದರಲ್ಲಿರುವಂಥ ರೋಗಾಣು ಎಲ್ಲ ಸಾಯ್ತದೆ.
ಸೊಪ್ಪು ಅಷ್ಟೇ ಯಾವ ರೀತಿ ಕೊಡಬೇಕು ಅಂದರೆ, ಒಂದು ಸಾರಿ ಒಂದು ಟೈಮಲ್ಲಿ ಈ ಕಡೆ ಮಕ್ಕಳಿಂದ ಕೊಟ್ಕೊಂಡು ಹೋದರೆ ಇನ್ನೊಂದು ಸಾರಿ ಸಾರಿ ಆ ಕಡೆ ಕುಟ್ಕೊಬರ್ಬೇಕು, ಆ ಕಡೆಯಿಂದ ತ ನಾವು ಹಾಕೊಂಡು ಬರ್ಬೇಕು ಸೊಪ್ಪನ್ನ. ಯಾವಾಗಲೂ ಒಂದೇ ಮಗನಾಗಿ ಸೊಪ್ಪನ್ನ ಕೊಡಬಾರ್ದು. ಹುಳುಗಳು ಜ್ವರದಿಂದ ಎದ್ದ ಮೇಲೆ ಅಷ್ಟೇ ಸೊಪ್ಪನ್ನ ನಾವು ಯಥೇಚ್ಛವಾಗಿ ಕೊಡಬಾರ್ದು. ನಾವು ಆದಷ್ಟು ಮೊದಲನೇ ಜ್ವರಕ್ಕೆ ನಾಲ್ಕನೇ ಜ್ವರದಿಂದ ಎದ್ದ ಮೇಲೆ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಕಮ್ಮಿ, ಅದು ಮೇಯೋದು ಕೆಪಾಸಿಟಿ ನೋಡ್ಕೊಂಡು ನಾವು ಸೊಪ್ಪು ಕೊಡಬೇಕು. ಏಕಾಏಕಿ ಜಾಸ್ತಿ ಕೊಟ್ಟಾಗ ರೇಷ್ಮೆ ಹುಳುಗಳು ಸೊಪ್ಪು ಮೇಯ್ದೆ ಬಿಟ್ಬಿಟ್ಟು ಒಳಗಡೆ ರೋಗಾಣುಗಳು ಉತ್ಪತ್ತಿ ಆಗೋಯ್ತವೆ. ರೇಷ್ಮೆ ಹುಳುಗಳು ಜ್ವರದಿಂದ ಎದ್ದ ಮೇಲೆ ಸ್ನೇಹಿತರೆ ನಾವು ಪೌಡ್ರ್ ಸಿಂಪಡಣೆ ಮಾಡಬೇಕು ಅದ್ರ ಮೇಯುವಾಗ. ಯಾಕೆ ಅಂದರೆ ಅದು ಸ್ಕಿನ್ನೆಲ್ಲ ಓಪನ್ ಆಗಿರ್ತದೆ ಆಗಿರ್ತದೆ ಅದು ಚರ್ಮ ಸ್ಮೂತ್ ಆಗಿರ್ತದೆ. ಆವಾಗ ಏನು ಮಾಡಬೇಕು, ಅದ್ರ ಮೈ ಮೇಲೆ ಒನ್ ಕೆ ಜಿ ಸುಣ್ಣಕ್ಕೆ ಒಂದು ಇದು ಪೋಟ್ ಅಂತೀವಿ ನಾವು ನೋಡಿ, ಇದನ್ನ ಮಿಕ್ಸ್ ಮಾಡಿ ಹಾಗೆ ಅದ್ರ ಮೇಲೆ ಹರಡಬೇಕು. ಹರಡು ಒಂದು ಹತ್ತು ಹರಡಾದ್ಮೇಲೆ ಒಂದು ಹತ್ತು ನಿಮಿಷ ಆದಮೇಲೆ ಸಿಂಪಡಣೆ ಮಾಡಿ ಒಂದು ಹತ್ತು ನಿಮಿಷ ಆದಮೇಲೆ ಸೊಪ್ಪು ಕೊಡಬೇಕು. ನೋಡಿ ತಿಳ್ಕೊಳ್ಳಿ, ಇದು ಈ ಇದನ್ನ ಇದನ್ನ ಮೆಡಿಸನ್ನ ಮಿಕ್ಸ್ ಮಾಡಿ ಒನ್ ಕೆ ಜಿ ಸುಣ್ಣದ ಜೊತೆ ಒಂದು ಪೋಟ್ ಅಂತೀವಿ ನಾವು, ವೆಟ್ಕೇರ್, ವಿಜೇತ ವೆಟ್ಕೇರು, ಇದನ್ನ ಸಿಂಪಡಣೆ ಮಾಡ್ಬೇಕು ನಾವು. ಸಿಂಪಡಣೆ ಮಾಡಲಿಲ್ಲ ಅಂದರೆ ಏನಾಯ್ತು ಗೊತ್ತೇ ಸ್ನೇಹಿತರೆ, ರೋಗಾಣುಗಳು ಸಾಯಲ್ಲ. ಇನ್ನೊಂದು ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ, ಇವು ಸಿಂಪಡಣೆ ಮಾಡೋದ್ರಿಂದ ರೇಷ್ಮೆ ಹುಳುಗಳು ಸೊಪ್ಪನ್ನ ಚೆನ್ನಾಗಿ ತಿಂತವೆ ಮತ್ತು ದಷ್ಟಪುಷ್ಟವಾಗಿ ಬೆಳೀತವೆ. ಆ ಥರದೊಂದು ಮೆಡಿಸನ್ ಆಗಿ ತಯಾರು ಮಾಡೋರು ಇದಕ್ಕೆ. ಇನ್ನೊಂದು ಸ್ನೇಹಿತರೆ, ಇದರಲ್ಲಿ ರೇಷ್ಮೆ ಹುಳುಗೆ ನಾವು ತಿಳ್ಕೋಬೇಕಾದ ವಿಚಾರ ಏನಂದರೆ, ರೇಷ್ಮೆ ಹುಳುಗಳು ದೊಡ್ಡದಾದ ಆದಂಗೆಲ್ಲ ಗಾಳಿ ವಾತಾವರಣ ಚೆನ್ನಾಗಿರ್ಬೇಕು. ರೇಷ್ಮೆ ಮನೆಗೆ ಗಾಳಿ ವಾತಾವರಣ ಇಲ್ಲ ಅಂದರೆ ರೇಷ್ಮೆ ಹುಳುಗಳು ಸರಿಯಾಗಿ ಆಗಲ್ಲ, ರೋಗಾಣುಗಳು ಬರ್ತವೆ, ಕಾಯಿಲೆ ಬರ್ತವೆ, ಬೆಳೆನೂ ಚೆನ್ನಾಗಾಗಲ್ಲ ಅಂತ ನಾನು ತಿಳಿಸ್ತೀನಿ ನಾನು. ಗಾಳಿ ವಾತಾವರಣ ಅಂದರೆ ಸ್ನೇಹಿತರೆ, ಬಿಸಿ ಗಾಳಿ ಬಿಡಬಾರ್ದು. ಬಿಸಿ ಗಾಳಿ ಬಿಟ್ಟಾಗ ರೇಷ್ಮೆ ಹುಳುವಿನ ಮೇಲೆ ವಿಪರೀತವಾದ ಪರಿಣಾಮ ಬೀರಿ ಹುಳುಗಳು ರೋಗಾಣುಗೆ ತುತ್ತಾಯ್ತವೆ. ಥಂಡಿ ಗಾಳಿ ಬಿಡಬೇಕು. ತನ್ ಥಂಡಿ ಗಾಳಿ ನೀವು ಚಳಿಗಾಲದಲ್ಲಿ ಥಂಡಿ ಗಾಳಿ ಯಥೇಚ್ಛವಾಗಿ ಬಿಡಬಾರ್ದು. ನಾವು ಬೇಸಿಗೆಗಾಲದಲ್ಲಿ ಥಂಡಿ ಗಾಳಿ ಬೇಕು, ಚಳಿಗಾಲದಲ್ಲಿ ಒಂದು ಬಿಸಿನೂ ಇರಬಾರ್ದು, ಥಂಡಿನೂ ಇರಬಾರ್ದು. ಆ ಥರದೊಂದು ಗಾಳಿ ಬರೋ ಥರ ವಾತಾವರಣ ನಾವು ಸೃಷ್ಟಿ ಮಾಡ್ಕೋಬೇಕು ಮನೆಗಳಲ್ಲಿ.
ಇನ್ನೊಂದು ಸ್ನೇಹಿತರೆ, ಕೆಲವೊಂದಷ್ಟು ಜನ ಕೈಲಿ ಎರ್ಚ್ಬಿಡ್ತಾರೆ ಸುಣ್ಣನ. ಆ ರೀತಿ ಎರ್ಚಕ್ಕೆ ಹೋಗ್ಬೇಡ್ರಿ. ಎರ್ಚಾಗ ಒಂಥವು ಜಾಸ್ತಿ ಬೀಳ್ತದೆ, ಒಂಥವು ಕಮ್ಮಿ ಬೀಳ್ತದೆ. ಆ ಥರ ಒಂದು ಪದ್ಧತಿ ಮಾಡ್ಕೊಳ್ಳದೆ ಸೊಳ್ಳೆ ಪರದಲ್ಲಿ ಸಿಂಪಡಣೆ ಮಾಡಿ ಆದಷ್ಟು. ಅವಾಗ ಚೆನ್ನಾಗಿ ಎಲ್ಲ ಹುಳುಗಳ ಮೇಲೆ ಸಿಂಪಡಣೆ ಆಯ್ತದೆ. ಕೈಲಿ ಮಾತ್ರ ಎರ್ಚಕ್ಕೆ ಹೋಗಬೇಡಿ. ನಾಲ್ಕನೇ ಜ್ವರ ಆಗಲಿ, ಮೂರನೇ ಜ್ವರ ಆಗಲಿ, ಎರಡನೇ ಜ್ವರ ಆಗಲಿ, ಒಂದನೇ ಜ್ವರ ಆಗಲಿ, ರೇಷ್ಮೆ ಹುಳುಗಳಿಗೆ ಎಷ್ಟು ಜ್ವರ ಅಂದರೆ ಒಂದನೇ ಜ್ವರ, ಎರಡನೇ ಜ್ವರ, ಮೂರನೇ ಜ್ವರ, ನಾಲ್ಕನೇ ಜ್ವರ ಅಂದ್ಬಿಟ್ಟು ನಾಲ್ಕು ಸತಿ ಅವು ಜರ್ ಕೂತ್ಕೋತಾವೆ ಹುಳುಗಳು. ಇದನ್ನ ಗಮನದಲ್ಲಿ ಇಟ್ಕೋಬೇಕು ನಾವು. ಒಬ್ಬೊಬ್ಬರಿಗೆ ಜ್ವರ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಒಂದನೇ ಜ್ವರಕ್ಕೆ ಅದು ಮೊಟ್ಟೆಯಿಂದ ಹೊರಗಡೆ ಬಂದೇಟಿ ಒಂದು ದಿನಕ್ಕೆ ಒಂದನೇ ಜ್ವರ ಕೂತ್ಕೋತದೆ. ಅದಾದ ಎರಡು ದಿನಕ್ಕೆ ಎರಡನೇ ಜ್ವರ ಕೂತ್ಕೋತದೆ. ಎದ್ದು ಸೊಪ್ಪು ಮೇಯ್ ಶುರು ಮಾಡಿದ್ಮೇಲೆ ಮೂರನೇ ದಿನಕ್ಕೆ ಮೂರನೇ ಜ್ವರ ಕೂತ್ಕೋತದೆ. ಅದಾದ ನಾಲ್ಕನೇ ದಿನಕ್ಕೆ ನಾಲ್ಕನೇ ಜ್ವರ ಕೂತ್ಕೋತದೆ. ನಾಲ್ಕನೇ ಜ್ವರ ಕೂತ್ಕೊಂಡು ಆದಮೇಲೆ ಆರು ದಿನಕ್ಕೆ ಮಾದರಿ ಆಯ್ತದೆ. ಮಾದರಿ ಅಂದರೆ ಒಂದು ಎರಡು ಮೂರು ಹುಳ ಹಣ್ಣು ಕಾಣಿಸ್ತದೆ. ಏಳು ದಿನಕ್ಕೆ ಪೂರ್ತಿ ಫುಲ್ ಹಣ್ಣಾಗೋಯ್ತದೆ. ಟೋಟಲ್ಲು ಅಲ್ಲಿಗಿಂದ ಅಲ್ಲಿಗೆ ಹದಿನೇಳು ದಿನ ತಗೋತದೆ. ಹದಿನೇಳು ಅದು ಹದಿನೆಂಟು ದಿನ, ಹದಿನೇಳು ದಿನ ಹದಿನೆಂಟು ದಿವಸ ಅಷ್ಟೊತ್ತಿಗೆ ಹುಳ ಪೂರ್ತಿ ಗೂಡಾಗೋಯ್ತದೆ. ಹತ್ತೊಂಬತ್ತು ದಿನದಷ್ಟೊತ್ತಿಗೆ ಹತ್ತು ಇಪ್ಪತ್ತು ಇಪ್ಪತ್ತೊಂದು ದಿನ ಮಾರ್ಕೆಟ್ಗೆ ಗೂಡು ಹೊಂಟೋಯ್ತದೆ. ಬೇಸಿಗೆಗಾಲದಲ್ಲಿ. ಚಳಿಗಾಲದಲ್ಲಿ ಸ್ವಲ್ಪ ಇಪ್ಪತ್ತೆರಡು ದಿನ ತಗೋತದೆ. ಬೇಸಿಗೆಗಾಲದಲ್ಲಿ ಇಪ್ಪತ್ತೊಂದು ದಿನ, ಇಪ್ಪ ಒಬ್ಬರು ಹತ್ತೊಂಬತ್ತು ದಿನಕ್ಕೆ ಹಣ್ಣು ಮಾಡಿಬಿಡುವಂಥವ್ರು ನಮ್ಮ ರೈತರುಗಳಿದ್ದಾರೆ. ಇದು ರೇಷ್ಮೆಯ ಒಂದು ನಿಯಮ, ಒಂದು ಚಕ್ರ ಅನ್ನೋದು ವಿಷಯ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಷಯ ವಿಡಿಯೋ ಮುಖಾಂತರ.